ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾಕ್ಕೆ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿತ್ತನೆ ಬೀಜ ರಸಗೊಬ್ಬರ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಬಿತ್ತನೆ ಬೀಜ ರಸಗೊಬ್ಬರ ಕೊಡದ ಅಸಮರ್ಥ ಕೃಷಿ ಸಚಿವನಿಗೆ, ಸ್ವಾಮಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ.
ಕುಮಾರಸ್ವಾಮಿ ಅವರಿಗೆ, ಜಾತ್ಯತೀತ ಜನತಾ ದಳಕ್ಕೆ ಎಲ್ಲರಿಗೂ ನಮಸ್ಕಾರ. ಈ ದಿನ ತುಮಕೂರು ಜಿಲ್ಲೆಯ ಜನತಾದಳ ಪಕ್ಷದಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ದಿನ ನಾವು ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಮನವಿಯನ್ನ ಕೊಡೋದಕ್ಕೆ ನಾವೆಲ್ಲ ಇಲ್ಲಿಗೆ ಆಗಮಿಸಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ನಮ್ಮ ಪಕ್ಷದ ಮುಖಂಡರುಗಳು ಆಗಿರ್ತಕ್ಕಂಥ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಶಾಂತಕುಮಾರ್ ಸರ್ ಅವರು ತಿಪಟೂರಿಂದ, ಮತ್ತು ನಮ್ಮ ಗುಬ್ಬಿ ಕ್ಷೇತ್ರದ ನಾಗರಾಜಣ್ಣವರು ಮತ್ತು ತಿಮ್ಮಾರೆಡ್ಡಿ ಅವರು, ಕೊಂಡವಾಡಿ ಚಂದ್ರಶೇಖರ್ ಅವರು, ಕುಂಬಣ್ಣ ಅವರು, ಕುಣಿಗಲ್ನ ನಮ್ಮ ನಾಗರಾಜಯ್ಯ ಸಾಹೇಬ್ರ ಮಗ ಜಗಣ್ಣವರು, ತಾಲೂಕು ಅಧ್ಯಕ್ಷರುಗಳಾಗಿರ್ತಕ್ಕಂಥ ಈರಣ್ಣವರು ಮತ್ತು ಕಾಮರಾಜ್ ಅವರು, ಯೋಗಾನಂದ್ ಅವರು ಮತ್ತು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ನಾಗರಾಜ್ ಅವರು, ಜಿಲ್ಲಾ ಪದಾಧಿಕಾರಿಗಳು ಲೋಕೇಶ್ ಅವರು, ಮಹಿಳಾ ಮುಖಂಡರುಗಳಾಗಿರ್ತಕ್ಕಂಥ ಸಾಹಿರಕ್ಕ ಅವರು.
ಈ ವರ್ಷ ಮಳೆ ಬೇಗ ಬರುತ್ತೆ ಅಂತ ಇತ್ತು, ಆಗ್ಲೇ ಬೇಗ ಬಂದಿತ್ತು. ಅದು ಮುನ್ಸೂಚನೆ ಬಹುಶಃ ಎಲ್ರಿಗೂ ಗೊತ್ತಿತ್ತು. ಆಮೇಲೆ ಹಲವಾರು, ಏಕೆಂದ್ರೆ ನಮ್ಮ ಎಲ್ಲ ಈ ಭಾಗ ಏನಿದೆ, ನಮ್ಮ ಇಂಟೀರಿಯರ್ ಪ್ರದೇಶ, ಇದು ಒಂದ್ ಸ್ವಲ್ಪ ಬರಡು ಪ್ರದೇಶ. ನಮ್ಗೆ ಏನ್ ಮಳೆ ಬಂದಿದೆ, ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಜಾಸ್ತಿ ಮಳೆ ಬಂದಿದೆ. ನಾರ್ತ್ ಕರ್ನಾಟಕ ಇರ್ಬೋದು, ಎಲ್ಲ ಜಾಸ್ತಿ ಅಕ್ಕ ಕೊಪ್ಪಳ ಇರ್ಬೋದು, ಆ ಭಾಗದಲ್ಲಿ ಹೆಚ್ಚಿನ ಮಳೆ ಬಂದಿದೆ. ಕೃಷಿ ಸಚಿವರಿಗೆ ಇದ್ರ ಬಗ್ಗೆ ಈಗಾಗಲೇ ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆಯಿಂದ ಈಗಾಗಲೇ ಅದ್ರ ಬಗ್ಗೆ ಮಾಹಿತಿ ಇತ್ತು. ಮಾಹಿತಿ ಮೊದಲೇನಂತ ಹೇಳಿದ್ರು, ಈಗಾಗಲೇ ಮಳೆ ಬಂದಿದೆ, ನಮಗೆ ಎಲ್ಲಾ ಸೌಕರ್ಯ, ರಸಗೊಬ್ಬರ ಸೌಕರ್ಯ ಎಲ್ಲ ಇದೆ, ಹಾಗಾಗಿ ಯಾವುದೇ ಸಮಸ್ಯೆ ಆಗಲ್ಲ ಅಂತ ಹೇಳಿದ್ರು. ಈಗ ಏನ್ ಹೇಳ್ತಾರೆ, ನಮ್ಮ ಕೇಂದ್ರ ಸರ್ಕಾರ ಹೊಣೆ ಅಂತಾರೆ. ಅಂದ್ರೆ ಕೇಂದ್ರ ಸರ್ಕಾರ ಹೇಳುತ್ತೆ, ನಮ್ಮ ಏನು ರಾಜ್ಯಕ್ಕೆ ಮೀಸಲಿಟ್ಟಿದ್ದು ಆರು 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 ಲಕ್ಷದ ಎಂಬತ್ತು ಸಾವಿರ ಮೆಟ್ರಿಕ್ ಏನು ಗೊಬ್ಬರ ಗೊಬ್ಬರ ಮೀಸಲಿಟ್ಟಿದ್ರು, ಅದು ಸಂಪೂರ್ಣವಾಗಿ ದಾಸ್ತಾನು ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ಐದು ಲಕ್ಷದ ಐದು ಲಕ್ಷ ನಲವತ್ತು ಸಾವಿರ ಮೆಟ್ರಿಕ್ ಟನ್ ಈಗಾಗಲೇ ಹಂಚಿಕೆ ಆಗಿದೆ ಅಂತ ಹೇಳ್ತಾರೆ. ಬಹುಶಃ ಇವ್ರಿಗಾಗ್ಲೇ ಹೇಳ್ತಾ ಇರೋದು ಮೊದಲು ಗೊತ್ತಿತ್ತು, ಈಗ ಗೊತ್ತಿಲ್ಲ ಅಂತ ಅಂದ್ರೆ ಯಾವಾಗ್ಲೂ ನಮ್ಮ ಕೃಷಿ ಸಚಿವರಿಗಿರ್ಬೋದು ಅಥವಾ ರಾಜ್ಯ ಸರ್ಕಾರಕ್ಕಿರ್ಬೋದು, ಅವ್ರಿಗೆ ಏನು ಅಂದ್ರೆ ಏಕೈಕ ಉದ್ದೇಶ ನಮ್ಮ ಕೇಂದ್ರ ಸರ್ಕಾರನ ಹೊಣೆಯಾಗಿ ಮಾಡೋದು, ರಾಜ್ಯದ ಜನರಿಗೆ ಏನಾದ್ರೂ ಒಂದು ಸುಳ್ಳು ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸೋದು, ಇದೇ ಪ್ರವೃತ್ತಿಯಾಗಿದೆ. ನೀವು ಯಾವ ವಿಚಾರಗಳು ತಗೊಳ್ಳಿ, ಜಿ ಎಸ್ ಟಿ ವಿಚಾರ ತಗೊಳ್ಳಿ, ಇವತ್ತು ಎಲೆಕ್ಷನ್ ಹೋರಾಟ ಎಲೆಕ್ಷನ್ ಹೋರಾಟಗಳು ನಡೀತಾ ಇದೆ, ಅದನ್ನು ಅದನ್ನು ತಗೊಳ್ಳಿ, ಈಗ ರಸಗೊಬ್ಬರ ತಗೊಳ್ಳಿ, ಯಾವಾಗ್ಲೂ ಕೇಂದ್ರ ಸರ್ಕಾರನೇ ಹೊಣೆ ಮಾಡಿ ರೈತರಿಗೆ ಮಂಕು ಬುದ್ಧಿ ಬೆಳೆಸ್ತಾ ಇದ್ದಾರೆ. ಇವತ್ತು ನಮ್ಮ ಸರ್ಕಾರ, ಇವತ್ತು ಏನೊಂದು ಕಾಂಗ್ರೆಸ್ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ರಸಗೊಬ್ಬರ ಹಂಚಿಕೆನಲ್ಲಿ ಇವತ್ತು ಕಾಳ ಸಂತಿಕೆನಲ್ಲಿ ಮಾರಾಟ ಆಗ್ತಾ ಇದೆ. ರೈತರಲ್ಲಿ ಇವತ್ತು ಕಂಡೀಷನ್ ಹಾಕಿ ರಸಗೊಬ್ಬರನ ಮಾರಾಟ ಮಾಡ್ತಾ ಇದ್ದಾರೆ. ಡಿ ಎ ಪಿ ತಗೋಬೇಕು, ಅವ್ರು ತಗೊಂಡ್ರೆ ಮಾತ್ರ ನಿಮಗೆ ಯೂರಿಯಾ ಕೊಡ್ತೀವಿ ಅಂತಾರೆ. ಯೂರಿಯಾಕ್ಕೆ ಕೆಲವಾರು ಭಾಗದಲ್ಲಿ ನೀವೆಲ್ಲ ನೋಡಿದೀರಾ, ಮಾಹಿತಿಗಳು ನೀವೇ ಮಾಧ್ಯಮ ಪ್ರಚಾರ ಮಾಡಿದೀರಾ, ಡಬ್ ಡಬಲ್ ರೇಟ್ ಮಾಡಿದಾರೆ ಯೂರಿಯಾಕ್ಕೆ. ಅಂದ್ರೆ ಇಲ್ಲಿ ಮಧ್ಯಮವರ್ತಿಗಳು, ಬ್ರೋಕರ್ಗಳು ದುಡ್ಡು ಮಾಡ್ತಾ ಇದಾರೆ ಅಂತ ಅಂದ್ರೆ ರಾಜ್ಯದ ಕಾಂಗ್ರೆಸ್ ಮುಖಂಡರುಗಳು, ಮಂತ್ರಿಗಳು ಬ್ರೋಕರ್ ಮುಖಾಂತರ ಇಂಡೈರೆಕ್ಟ್ ಆಗಿ ದುಡ್ಡು ತಗೊಳೋದಕ್ಕಾಗಿ ಇವತ್ತು ರಸಗೊಬ್ಬರದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಕಿ
ಪಕ್ಷದ ಎಲ್ಲ ಮುಖಂಡರುಗಳು, ಬಹಳ ಮುಖ್ಯವಾಗಿ ನನ್ನ ತಾಯಿಯಂದ್ರು, ಏನಿವತ್ತು ಒಂದು ಸಾಂಕೇತಿಕ ಹೋರಾಟಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ, ತಾವೆಲ್ಲ ಭಾಗವಹಿಸಿದ್ದಾರೆ. ಬಹಳ ಮುಖ್ಯವಾಗಿ ಮಾಧ್ಯಮ ಮಿತ್ರರಿಗೆ ನಾನು ಈ ಒಂದು ಹೋರಾಟಕ್ಕೆ ನಿಮ್ಮ ಸಹಕಾರವನ್ನು ಕೋರ್ತಾ, ಬಹಳ ವಿಶೇಷವಾಗಿ ಇವತ್ತು ನರಸತ್ತ ಕಾಂಗ್ರೆಸ್ ಸರ್ಕಾರ ಅಂತಾನೆ ಹೇಳ್ಬೇಕು, ನರಸತ್ತ ಮಂತ್ರಿಗಳು ಇವರೆಲ್ಲ ಈ ಒಂದು ಸರ್ಕಾರವನ್ನ, ರಾಜ್ಯವನ್ನ ದಿವಾಳಿಗೆ ತಗೊಂಡು ಹೋಗ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮತ್ತೆ ನಮ್ಮ ಕೃಷಿ ಮಂತ್ರಿಗಳು ಕೃಷಿ ಮಂತ್ರಿಗಳು ದೇವ್ರಿಗೋಸ್ಕರ ರಾಜಕಾರಣ ಮಾಡ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ. ಇವತ್ತು ರಾಜ್ಯಾದ್ಯಂತ ಉತ್ತಮವಾದ ಮಳೆ ಆಗ್ತಾ ಇದೆ, ರೈತರುಗಳಿಗೆ ನಮ್ಗೆ ಇವತ್ತು ರಸಗೊಬ್ಬರ ಸಿಗ್ತಾ ಇಲ್ಲ, ಕಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಏನು ರಸಗೊಬ್ಬರವನ್ನು ತರಿಸ್ಕೋಬೇಕು ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಕೇವಲ ಸರ್ಕಾರವನ್ನ, ಅಧಿಕಾರಿಗಳನ್ನ, ವಿರೋಧ ಪಕ್ಷದವ್ರನ್ನ, ಮುಖಂಡರುಗಳನ್ನ ಕಟ್ಟಾಕ್ಲಿಕ್ಕೆ, ಅವ್ರ ವಿರುದ್ಧ ರಾಜಕೀಯ ಷಡ್ಯಂತ್ರ ಮಾಡ್ಲಿಕ್ಕೆ ಅಷ್ಟೇ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಸೀಮಿತ ಆಗಿರುವಂತದ್ದು. ದಯಮಾಡಿ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ಏನಿವತ್ತು ಮನ ಮನವಿಯನ್ನು ಕೊಡ್ತಾ ಇದ್ದೇವೆ, ದಯಮಾಡಿ ಈಗಾಗಲೇ ರೈತರುಗಳನ್ನ ಮುಕ್ಕಾಲು ಭಾಗ ಸಾಯಿಸ್ಬಿಟ್ಟಿದ್ದೀರಾ. ಯಾವುದೇ ಒಂದು ರೈತರುಗಳ ವಿಚಾರ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಬಿತ್ತನೆ ಬೀಜ ಆಗಿರ್ಬೋದು, ಇವತ್ತು ನೋಡ್ತಾ ಇದ್ದೀವಿ. ಬೆಳಗ್ಗೆ ಇದ್ರೆ ರೈತರುಗಳು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಟಿವಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಕಳಪೆ ಬಿತ್ತನೆ ಬೀಜಗಳು, ರಸಗೊಬ್ಬರಗಳು ಸಿಗ್ತಾ ಇಲ್ಲ. ಇವತ್ತು ದಲ್ಲಾಳಿಗಳು, ಅಧಿಕಾರಿಗಳ ಮುಖಾಂತರ ದಲ್ಲಾಳಿಗಳು ದುಡ್ಡು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಕಮಿಷನ್ ಹೊಡಿತಾ ಇದ್ದಾರೆ. ಇವತ್ತು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ರೈತರುಗಳು ದಿವಾಳಿ ಆಗ್ತಾ ಇದ್ದಾರೆ. ದಯಮಾಡಿ ಈ ಒಂದು ರಾಜ್ಯ ಸರ್ಕಾರಕ್ಕೆ ನಾವು ಈ ಪ್ರತಿಭಟನೆ ಮುಖಾಂತರ ಮನವಿ ಮಾಡ್ತೀವಿ. ಇದು ಕೇವಲ ಒಂದು ಸಾಂಕೇತಿಕ ಹೋರಾಟ, ದಯಮಾಡಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಸಾಂಕೇತಿಕ ಹೋರಾಟ ಏನಾದ್ರೂ ನೀವು ಮನ್ನಣೆ ಕೊಟ್ಟು ನೀವೇನಾದ್ರೂ ಇವತ್ತೇನು ನಮ್ಗೆ ರಸಗೊಬ್ಬರದ ಕೊರತೆಯನ್ನ ಅತಿ ಶೀಘ್ರದಲ್ಲೇ ನೀವು ನಿವಾರಣೆ ಮಾಡಲಿಲ್ಲ ಅಂತಂದ್ರೆ ತುಮಕೂರು ಜಿಲ್ಲೆ ಎಲ್ಲ ಇಡೀ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಇವತ್ತು ಒಂದು ಉಗ್ರವಾದ ಹೋರಾಟಕ್ಕೆ ನಾವು ಇಳಿಬೇಕಾಗುತ್ತೆ. ಯಾಕೆ ಅಂತಂದ್ರೆ ಒಂದು ಪ್ರಾದೇಶಿಕ ಪಕ್ಷ ರೈತರ ನೆಲೆಗಟ್ಟಿನಲ್ಲಿ ಏನೇ ಒಂದು ಪಕ್ಷ ರಚನೆ ಆಗಿದೆ. ಇವತ್ತು ರೈತರಿಗೋಸ್ಕರ ನಾವೆಲ್ಲ ಹೋರಾಟ ಮಾಡ್ತಾ ಇರೋ.
ಪಾಪ ಓಟ್ ಹಾಕದಂತ ರೈತರನ್ನ ಮರ್ತಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಒಬ್ಬ ರೈತರು ಒಬ್ಬ ತಾಲೂಕ್ ಆಫೀಸ್ ನಲ್ಲಿ ಹೋಗಿ ಧೈರ್ಯವಾಗಿ ಮಾತಾಡೋಕ ಅವಕಾಶ ಇಲ್ಲ. ಅವ್ರ ಖಾತೆ ಪಾಣಿ ಇರ್ಬೋದು, ಏನೇ ಮಾಡ್ಕೊಳ್ಳೋಕು ಅವಕಾಶ ಇಲ್ಲ. ಈ ರಾಜ್ಯದಲ್ಲಿ ನಮ್ಮ ದೌರ್ಭಾಗ್ಯ ಏನು ಈ ಸರ್ಕಾರ ಬಂದಿರೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆ, ಆ ದೇವರೇ ಕಾಪಾಡ್ಬೇಕು. ಅಧಿಕಾರಿಗಳು ಯಾರು ಯಾರು ರೈತರ ಕಡೆಗೆ ತಿರುಗಿ ನೋಡಲ್ಲ. ಅದರಲ್ಲೂ ನಮ್ಮ ಜಿಲ್ಲಾ ಆಫೀಸಿಗೆ ಬಂದ್ರೆ ನಮ್ಮ ತಾಲೂಕಲ್ಲೊಬ್ಬ ರೈತ ಮೊನ್ನೆ ಫೋನ್ ಮಾಡ್ದ, ಅಣ್ಣ ಡಿ ಸಿ ಭೇಟಿ ಮಾಡ್ಬೇಕು, ಬಾರಣ್ಣ ಹೋಗೋಣ, ಸ್ವಲ್ಪ ಏನೋ ಮನವಿ ಕೊಡ್ಬೇಕು ಅಂತ. ಯಪ್ಪ, ನೀನೇನಾರ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡೋದೇನಾರ ಇದ್ರೆ ಹೇಳು, ಬರ್ತೀನಿ ಡೆಲ್ಲಿಗೆ.
ಯಾಕೆಂತಂದ್ರೆ ರೈತರು ಲೆಟರ್ ಹಿಡ್ಕೊಂಡು ರೈತರ ಪರವಾಗಿ ನಾನು ನರೇಂದ್ರ ಮೋದಿ ಬೇಕಾದ್ರೆ ನಾನು ಮ- ಭೇಟಿ ಮಾಡಿಸ್ಕೊಡ್ತೀನಣ್ಣ, ಆದ್ರೆ ಜಿಲ್ಲಾಧಿಕಾರಿ ದಯಮಾಡಿ ಹೇಳ್ಬೇಡಣ್ಣ ಅಂದೆ. ಯಾಕೆಂತಂದ್ರೆ ಅಷ್ಟೊಂದು ಕೆಟ್ಟೋಗಿದೆ ನಮ್ಮ ತಾಲೂಕು ಜಿಲ್ಲೆ ಆಡಳಿತ. ಪಾಪ ಅವರು ಜಿಲ್ಲಾಧಿಕಾರಿ ಬರೀ ಮಿನಿಸ್ಟರ್ಗಳಿಗೆ ಅವ್ರಿಗೆ ಇವ್ರಿಗೆ ಪ್ರೋಟೋಕಾಲ್ ಕೊಡೋದ್ರಲ್ಲೇ ಪಾಪ ಬ್ಯುಸಿಯಾಗಿರ್ತಾರೆ. ನಮ್ಮ ರೈತರ ಸಂಕಷ್ಟನ ಯಾರೂ ಕೇಳ್ತಾ ಇಲ್ಲ. ಏನು ಅಧಿಕವಾಗಿ ಗೆದ್ದಂತ ಈ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ನಾಯಕರುಗಳು ಗೊತ್ತೇ ಇರ್ಬೋದು, ಪಾಪ ಇಡೀ ನಮ್ಮ ಜಿಲ್ಲೆಯ ರೈತರ ಹೋರಾಟ ಮಾಡಿದ್ರು, ಲಿಂಕೆನಲ್ಲಿ ರೈತರನ್ನ ಬೆದರಿಸುವಂತ ಕಾರ್ಯಕ್ರಮ ಮಾಡಿದ್ರು ಅಧಿಕಾರಿಗಳನ್ನ ಇಟ್ಕೊಂಡು. ಪಾಪ ಅವ್ರ ಪರವಾಗಿ ಯಾರು ಧ್ವನಿ ಎತ್ತಲಿಲ್ಲ. ಅದರಲ್ಲೂ ಅಂದ್ರೆ ಗೆದ್ದಂತ ಏನು ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಇರ್ಬೋದು, ಶಾಸಕರು ಇರ್ಬೋದು, ಯಾರು ಧ್ವನಿ ಎತ್ತಲಿಲ್ಲ.
ಭಾರತ ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ. ಇಲ್ಲಿ ಹೆಚ್ಚು ನಾವು ರೈತರನ್ನ ಈ ಭಾರತದ ಬೆನ್ನೆಲುಬು ಅಂತ ಕರೀತಾರೆ. ಆದ್ರೆ ಅಂತರಿಗೇನೆ ಇವತ್ತು ಏನು ರಸಗೊಬ್ಬರ ಪೂರೈಸುವಲ್ಲಿ ವಿಫಲವಾಗಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ನಾವು ಇವತ್ತೇನು ಪ್ರತಿಭಟನೆಯನ್ನ ಮಾಡ್ತೀವಿ. ಈಗ ಅವರಿಗೆ ನಮ್ಮ ಈ ಒಂದು ಭಿನ್ನ ಒತ್ತಳಿಕೆಯನ್ನ ಸುಧಾಕರ್ ಲಾಲ್ ಸಾರ್ ಬಂದಿದ್ದಾರೆ, ಅವ್ರಿಗೂ ಸಹ ನಾವೀಗ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಈ ಭಿನ್ನ ಒತ್ತಳಿಕೆಯನ್ನು ಓದ್ತೀವಿ.
ಕಡೆ ನೋಡಿ.
ನೋಡಲ್ಲ ಅವಯ್ಯ.